ಬುಜ್ಜಿ ಕಾಣಿಸ್ತಿದ್ಯಾ? ಎಂಬ್ರಾಯ್ಡ್ರಿ ಮಾಡೋದು ಬೇಡ, ಸ್ಟಿಚಿಂಗ್ ಆದ್ಮೇಲೆ ಎಂಬ್ರಾಯ್ಡರಿ ಮಾಡೋಣ ಅಂದ್ಬಿಟ್ಟು. ನೋಡಿ, ಇದೇ ಮಧುಬಾಲ ಬ್ಲೌಸು ಹೇಗೆ stitch.
Hi all, welcome back to our another new vlog. ಹೇಗಿದ್ದೀರಾ ನನ್ನ ಫ್ಯಾಮಿಲಿ ಫ್ರೆಂಡ್ಸ್? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ವ್ಲಾಗ್ ಹೇಗಿರುತ್ತೆ ಅಂತ ಪೂರ್ತಿಯಾಗಿ ನೋಡಿ ಸಪೋರ್ಟ್ ಮಾಡಿ. ಹಾಗೆ ಎಲ್ಲರೂ ಬ್ಲೌಸ್ ಡಿಸೈನ್ಸ್ಗಳನ್ನ ಕೇಳ್ತಾ ಇದ್ದೀರಾ, ಖಂಡಿತ ಶೇರ್ ಮಾಡ್ತೀನಿ. ಹಾಗೆ ನೀವು ಮಾಡ್ತಿನ ರೊಟೀನ್ ವ್ಲಾಗ್ ಯಾವ ಥರ ಇರುತ್ತೆ ಏನಿಲ್ಲ ಅಂದ್ಬಿಟ್ಟು ನಾನು ಆದಷ್ಟು ನಿಮ್ಮ ಹತ್ರ ಶೇರ್ ಮಾಡ್ಕೊಬೇಕು ಅಂದ್ಕೊಂಡಿದ್ದೀನಿ. ಬನ್ನಿ, ಯಾರೋ ಬಂದರು ಅನಿಸುತ್ತೆ, ಬಾಗಿಲು ತಡ್ತಿದ್ದಾರೆ, ನಿಮ್ಮ ಹತ್ರ ಮಾತಾಡ್ತಿದ್ದೆ. ನಾನು ಎಕ್ಸ್ಪೆಕ್ಟೇಷನ್ನೇ ಮಾಡಿಲ್ಲ. ನೋಡಿ ನೀವೇ ಯಾರು ಬಂದರು ಅಂದ್ಬಿಟ್ಟು ನನಗೇ ಒಂಥರ ಶಾಕ್ ಆಗೋಯ್ತು. ಆ ಊರಿಂದ ನೆಂಟರು ಬಂದುಬಿಟ್ರು. ನಾನು ವೀಡಿಯೋ ಅನ್ಎಕ್ಸ್ಪೆಕ್ಟೆಡಾಗಿ ನನ್ನ ವೀಡಿಯೋ ಶೇರ್ ಮಾಡಬೇಕು ಅಂತ ಮಾಡ್ತಿದ್ದೆ. ದೊಡ್ಡಬಳ್ಳಾಪುರದಿಂದ ಮಾವ, ಅತ್ತೆದಿರು, ಅತ್ತೆ ಮಾವನ ಮಗ ಎಲ್ಲರೂ ಬಂದರು, ಕಾರ್ಡ್ ಕೊಡೋಕ್ಕೆ ಬಂದಿದ್ದಾರೆ. ಅನ್ಎಕ್ಸ್ಪೆಕ್ಟೆಡಾಗಿ ನನಗೂ ಕೂಡ ಎಲ್ಲೋ ಒಂಥರ ಖುಷಿ ಒಂದು ಕಡೆ. ನನ್ನ ವ್ಲಾಗ ಫೋನ್ ಆನಲ್ಲಿದೆಯಾ, ಆಫ್ ಮಾಡಬೇಕಾ ಎಲ್ಲನೂ ಮರ್ತುಬಿಟ್ಟೆ. ಬಂದಿದ ತಕ್ಷಣ ನೀರು ಕೊಡೋಕ್ಕೆ ಹೋಗ್ಬಿಟ್ಟೆ, ಬ್ಯುಸಿಯಾಗಿದ್ದೆ. ವೀಡಿಯೋ ಮಾಡೋಕ್ಕೆ ಎಲ್ಲ ಥರ ರೆಡಿ ಮಾಡಿಕೊಂಡು ಮಿಷಿನ್ ಹತ್ರನೇ ಫೋನ್ ಇಟ್ಕೊಂಡು ಸ್ಟ್ಯಾಂಡು ನೋಡಿ ಮಾವ ಕೇಳ್ತಿದ್ದಾರೆ ಕೈಯಲ್ಲಿ ಏನು ಬೊಬ್ಬೆ ಅಂತ. ಆ್ಯಕ್ಚುಲಿ ನಾನು ಹೇಳಿದ್ದೆ ಮೊನ್ನೆನೇ ನಿಮಗೆ, ನನ್ನ ಕೈಯಲ್ಲಿ ರೈಟ್ ಸೈಡು ಗಾಯ ಇದೆ. ಅದು ರೀಸೆಂಟಾಗಿ ಒಂದು 2.5 years 1.5 years back ಆಗಿದ್ದು. ಕುಕ್ಕರ್ ಬ್ಲಾಸ್ಟ್ ಆಗಿಬಿಟ್ಟು ವಿಸೆಲ್ಲು ಕೈಗೆ ಕಚ್ಕೊಂಡು ಅದು ಗಾಯ ಹಾಗೆ ಬೊಬ್ಬೆ ಥರ ಉಳಿದುಬಿಟ್ಟಿದೆ. ಅದನ್ನು ಆಪ್ರೇಷನ್ ಮಾಡಬೇಕು ಅಂದರೂ ಭಯ ಬಂದು ನಾನು ಅದನ್ನು ಹಂಗೆ ಬಿಟ್ಬಿಟ್ಟಿದ್ದೀನಿ. ಅದಕ್ಕೆ ಮಾವ ಕೇಳ್ತಾರೆ ನೋಡಿ, ಎಲ್ಲೋ ಒಂದು ಕಡೆ ಅತ್ತೆನ ನೋಡಿದ ತಕ್ಷಣ ಅತ್ತೆ ಬಾ ಇಲ್ಲಿ ಅಂದಿದ ತಕ್ಷಣವೇ ಸ್ಟಾರ್ಟಿಂಗಲ್ಲಿ ಖುಷಿ ಖುಷಿಯಾಗಿ ಅವ್ರ ಮುಂದೆ ಇದ್ದೆ. ಬಟ್ ನನ್ನ ಎಮೋಷನಲ್ ಕಂಟ್ರೋಲ್ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ. ನೋಡಿ, ಅತ್ತೆ ಅಂದರೆ ಇವರು ಅಪ್ಪನ ತಂಗಿ, ಅಪ್ಪನ ತಂಗಿನ ಸ್ವಂತ ಅಪ್ಪ ಅವರು ಸೋದರತ್ತೆ ಮಗನಿಗೇ ಕೊಟ್ಟಿರೋದು. 3 ಜನ ತಂಗಿದೀರನ್ನ 3 ಜನ ಸೋದರ ಒಂದೇ ಮನೆಗೆ ಕೊಟ್ಟಿದ್ದಾರೆ ಅಪ್ಪ ಅವ್ರ ಸಿಸ್ಟರ್ಸ್ನ. ಹಂಗಾಗ್ಬಿಟ್ಟು ನಮಗೆ ಅವರೂ ನೆಂಟರೆ ಇವ್ರೂ ನೆಂಟರೆ. ನೋಡಿ, ಈ ಅತ್ತೆ ಅಂದರೆ ಅಪ್ಪಂಗೆ ಸ್ವಲ್ಪ, ಈ ಅತ್ತೆ ಮತ್ತು ಲಾಸ್ಟ್ನೇ ಅತ್ತೆ ಇಬ್ಬರೂ ಕೂಡ ಅಪ್ಪನ ತುಂಬಾ ಮುದ್ದು ತಂಗಿದಿರು. ಇವ್ರಿಗೆ ಇಬ್ಬರನ್ನ ನನ್ನನ್ನು ಹೋಲಿಸ್ಕೊಂಡು ಅಪ್ಪ ಸಾಕಿದ್ದು. ಎಲ್ಲನೂ ಕಂಪೇರ್ ಮಾಡ್ತಿದ್ರು ಅಪ್ಪ. ನೋಡಿ, ಇವ್ರ ಥರನೇ ನನಗೆ ಹೇರ್ ಉದ್ದ ಇದೆ, ಮತ್ತು ಹಲ್ಲು ಅಷ್ಟೇ ಇವ್ರ ಥರನೇ ಇದೆ, ಹೈಟ್ ಇದ್ದೀನಿ ಇವ್ರ ಥರ ಅಂದ್ಬಿಟ್ಟು ಕಂಪೇರ್ ಮಾಡ್ತಾಯಿದ್ರು. ಮತ್ತು ಲಾಸ್ಟ್ನೇ ಅತ್ತೆ ಅಂದರೆ ತುಂಬಾ ಮುದ್ದು ಅಪ್ಪನಿಗೆ. ಅವಳ ಥರನೇ ನನ್ನ ಮಗಳು ತಿನ್ನೋದ್ರಲ್ಲಿ ಎಲ್ಲ ಸೇಮ್, ಊಟ ಮಾಡೋದ್ರಲ್ಲೆಲ್ಲ ಲಾಸ್ಟ್ನೇ ತಂಗಿ ಥರ, ನೋಡೋಕ್ಕೆ ಹೈಟು ಕೂದಲು ಹಲ್ಲು ಎಲ್ಲ ಸೇಮ್ ಈ ಅತ್ತೆ ಥರ ಅಂತ.
Panum run man kum le.
ನೋಡಿ, ಎಲ್ಲೋ ಅತ್ತೆ ನೋಡಿದ ತಕ್ಷಣ ನನ್ನ ನೋವು ಬೇಗನೆ ಹೊರಗೆ ಬಂದ್ಬಿಡ್ತು. ಅವ್ರಿಗೂ ಕೂಡ ತುಂಬಾ ನೋವು ನನ್ನನ್ನು ಈ ಥರ ನೋಡೋಕ್ಕೆ. ಅದಕ್ಕೆ ಅತ್ತೆ ಎಲ್ಲನೂ ಸಮಾಧಾನ ಮಾಡ್ತಿದ್ದಾರೆ. ಬಟ್ ಅನ್ಎಕ್ಸ್ಪೆಕ್ಟೆಡ್ ಆಗಿ ವ್ಲಾಗ್ ವಿಡಿಯೋ ರೆಕಾರ್ಡ್ ಆಗಿಬಿಟ್ಟಿದೆ. ಅದಕ್ಕೆ ನೋಡಿದೆ, TV ಕೂಡ ಮ್ಯೂಟ್ ಮಾಡಿಲ್ಲ, ಸೌಂಡು ಸಾಂಗ್ಸ್ ಇಟ್ಕೊಂಡು ಇಟ್ಟಿದ್ದೆ. ನೋಡಿ ಅತ್ತೆ ಯಾವ ಥರ ನನ್ನನ್ನು ಸಮಾಧಾನ ಮಾಡ್ತಿದ್ದಾರೆ. ಭಾಳ ದಿವಸ ಆಗಿತ್ತು, ಮೊನ್ನೆ ಬಂದು ಹೋಗಿದ್ರು ಎಲ್ಲ ನಮ್ಮ ಯಜಮಾನ್ರದ್ದು ಕಾರ್ಯ ಇದ್ದಾಗ. ಇವತ್ತು ಬಂದ್ರಲ್ವ, ನನಗೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಬಂದ್ಬಿಟ್ರು. ಹಂಗಾಗ್ಬಿಟ್ಟು ಎಲ್ಲೋ ನನ್ನ ನೋವೆಲ್ಲ ಕಂಟ್ರೋಲ್ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ. ನೋಡಿ, ಈ ಅತ್ತೆ ಅಪ್ಪ ಇಬ್ಬರೂ ಒಂದೇ ಸ್ಕೂಲಲ್ಲಿ, ಆವಾಗ ನವೋದಯ ಸ್ಕೂಲಲ್ಲಿ ಇವರಿಬ್ಬರಿಗೂ ಸೀಟ್ ಸಿಕ್ಕಿತ್ತಂತೆ. ನವೋದಯ ಸ್ಕೂಲಲ್ಲಿ ಓದಿದ್ದಿದ್ದು. ಹಂಗಾಗ್ಬಿಟ್ಟು ಅಪ್ಪನೂ ಈ ಅತ್ತೆ ಸ್ವಲ್ಪ ಇಷ್ಟ ಅತ್ತೆ ಮೇಲೆ, ಈ ಅತ್ತೆ ಮೇಲೆ. ಮತ್ತು ಲಾಸ್ಟ್ನೇ ಅತ್ತೆ ಇದ್ದಾರೆ, ನೆಕ್ಸ್ಟ್ ಯಾವಾಗಾದರೂ ಅವ್ರನ್ನ ತೋರಿಸ್ತೀನಿ. ಅವ್ರ ಮೇಲೆ ಅಪ್ಪಂಗೆ ತುಂಬಾ ಅಪಾರವಾದಂಥ ಪ್ರೀತಿ. ನಾನು ಬೆಳೀತಾ ಬೆಳೀತಾ ನನಗೆ ಯಾವಾಗೂ ಇವರಿಬ್ಬರನ್ನೂ ಕಂಪೇರ್ ಮಾಡಿನೇ ಯಾವಾಗೂ ಹೇಳ್ತಿದ್ರು, ಈ ಅತ್ತೆನ ಮುದ್ದೆ ತಿಂತಿರ್ಲಿಲ್ವಂತೆ ಸಣ್ಣವಳಿದ್ದಾಗ, ನನಗೂ ಅದನ್ನು ಹೇಳ್ತಿದ್ರು, ಸೇಮ್ ಅವಳ ಥರನೇ ಇವಳು ಮುದ್ದೆ ತಿನ್ನಲ್ಲ, ನಾಟಕ ಮಾಡ್ತಾಳೆ ಅಂತ. ನೋಡಿ, ಎಲ್ಲೋ ಒಂದು ಕಡೆ ನನಗೆ ತುಂಬಾ ನೋವು ಆಗೋಯ್ತು. ಅತ್ತೆಯವರು ಇವ್ರು ಏನಕ್ಕೆ ಬಂದರು ಅಂದರೆ, ನಮ್ಮ ಮಾವನ ಈ ಕಡೆ ಇದ್ರಲ್ವ, ಇನ್ನೊಬ್ರು ಅತ್ತೆ ದೊಡ್ಡಮ್ಮ ಮನೆಗೆ ಹೋದರು ಕಾರ್ಡ್ ಕೊಟ್ಟು ಬರೋಕ್ಕೆ. ಅವ್ರ ಮಗಳದು ಮದುವೆ ಇದೆ, ಮದುವೆ ಕಾರ್ಡ್ ಕೊಡೋಕ್ಕೆ ಮನೆಗೆ ಬಂದಿದ್ದಾರೆ. ಅದಕ್ಕೆ ಸ್ವಲ್ಪ ನನ್ನ ಯೋಗಕ್ಷೇಮ ಸಮಾಚಾರ ಎಲ್ಲನೂ ಕೂಡ ತಿಳ್ಕೊತಿದ್ದಾರೆ ಮಾವ, ಏನು ಮಾಡ್ಕೊಂಡಿದ್ಯಾ, ಹೇಗೆ ಮಾಡ್ಕೊಂಡಿದ್ಯಾ ಅಂತ. ಇಲ್ಲಿವರೆಗೂ ಎಲ್ಲ ಥರ ನನ್ನ ಕಷ್ಟದಲ್ಲಿದ್ದಾಗ ಎಲ್ಲ ಥರನೂ ಸಪೋರ್ಟಿವ್ ಆಗಿದ್ದಾರೆ ನನ್ನ ಫ್ಯಾಮಿಲಿ ಕಡೆಯವರು, ಅಪ್ಪನ ಫ್ಯಾಮಿಲಿ ಕಡೆಯವರು. ಅದನ್ನು ಇವಾಗ್ಲೂ ತಿಳ್ಕೊತಿದ್ದಾರೆ, ಏನು ಮಾಡ್ಕೊಂಡಿದ್ಯಾ, ಹೇಗೆ ಮಾಡಬೇಕು, ಏನು ಮಾಡಬೇಕು ಅಂತಲೂ ಕೂಡ ನನಗೆ ಬುದ್ಧಿನ ಹೇಳ್ತಾ ಇದ್ದಾರೆ. ದೊಡ್ಡವರಾಗಿ ಅವ್ರ ಮುಂದೆ ನಾನು ತುಂಬಾ ಸಣ್ಣವಳು. ಫೈನಲಿ ನೋಡಿ ಟೈಮ್ ಆಯಿತು, ತುಂಬ ಹೊತ್ತಿದ್ರು. ನಾನು ರೆಕಾರ್ಡ್ ಮಾಡಿರೋ ವೀಡಿಯೋ ಸ್ವಲ್ಪ ಫಾಸ್ಟ್ ಮಾಡಿ ಎಲ್ಲೆಲ್ಲಿ ಬೇಡವಾದ ಅನಾವಶ್ಯಕವಾದಂಥ ವೀಡಿಯೋನೆಲ್ಲ ಕಟ್ ಮಾಡಿದ್ದೀನಿ. ಫೈನಲಿ ಹೊರಟ್ರು ಅತ್ತೆಯವರು, ಟೈಮ್ ಆಗಿದೆ ಅಂದ್ಬಿಟ್ಟು. ಅದಕ್ಕೆ ನನ್ನನ್ನು ಕೂಡ ಕರೀತಿದ್ದಾರೆ, ಅರ್ಶಿನ ಕುಂಕುಮ ತೊಗೊಳ್ತಿದ್ದಾರೆ, ನನ್ನನ್ನು ಕೂಡ ಕರೀತಿದ್ದಾರೆ ಬಾ ಬರಬೇಕು ಅಂತ. ಯಾಕಂದರೆ ನನ್ನ ಹಸ್ಬೆಂಡು ತುಂಬಾ ಫಂಕ್ಷನ್ಗಳಿಗೆ ಇಂಟ್ರೆಸ್ಟಾಗಿ ನಮ್ಮ ಕಡೆ ಫಂಕ್ಷನ್ ಅಂದರೆ ಚೆನ್ನಾಗಿ ಹೋಗ್ತಿದ್ರು. ಅವ್ರಿಗೂ ಕೂಡ ಅದೆಲ್ಲ ಎಲ್ಲೋ ಒಂದು ಕಡೆ ನೋವಾಗ್ತಿದೆ. ಹಂಗಾಗ್ಬಿಟ್ಟು ಇಲ್ಲ ನೀನು ಬರಲೇಬೇಕು ಬಾಮ್ಮ ಅಂತ ಕರೀತಿದ್ದಾರೆ. ನನ್ಗೆ ಹಂಗೆ ಕರೀತಿದ್ರೇ ದುಃಖ ತಡೆಯೋಕ್ಕೇ ಆಗ್ತಿಲ್ಲ. ಅದಕ್ಕೆ ನಾನು ಬರಲ್ಲ ಅಂತ ಹೇಳ್ತಿದ್ದೀನಿ. ನಮ್ಮ ಮಾವ ಇಲ್ಲ ನೀನು ಬರಲೇಬೇಕು ಬಾ ಅಂತ ಹೇಳ್ತಿದ್ದಾರೆ. ಸೊ ನೋಡಿ,
లేదా నీదా? వస్తున్నామా?
ಫೈನಲಿ ನೋಡಿ ಹೊರಟ್ರು. ಬೆಳಗ್ಗೆನೇ ಬಂದಿದ್ದರು, 11:30 ಆ ಥರ ಎಲ್ಲ ಬೇಗನೆ ಬಂದಿದ್ದರು. ತುಂಬ ಕಡೆ ಕಾರ್ಡ್ ಕೊಡಬೇಕಲ್ವ, ಟೈಮ್ ಆಯಿತು. ಇಲ್ಲೇ ಸ್ವಲ್ಪ ಲೇಟ್ ಆಗೋಯ್ತು, ಹೊರಟ್ರು ಈಗ. ಹಾಯ್, ನೋಡಿದ್ರಲ್ಲ, ನಾನು ಯಾವುದೇ ಥರ ಗೊತ್ತಿರಲಿಲ್ಲ ನೆಂಟರು ಬರ್ತಾರೆ ಊರಿಂದ ಅಂತ. ದೊಡ್ಡಬಳ್ಳಾಪುರದಿಂದ ಅತ್ತೆ ಮಾವ, ಅತ್ತೆದಿರಿಬ್ಬರು, ಮಾವ ಹಾಗೆ ಮಾವನ ಮಗ, 4 ಜನ ಬಂದಿದ್ದರು ಕಾರ್ಡ್ ಕೊಡೋಕ್ಕೆ. ಅತ್ತೆ ಮಗಳದು ಮದುವೆ ಇದೆ. ಈ ಕಡೆ ಕೂತಿದ್ರಲ್ವ ಗ್ರೀನ್ ಸ್ಯಾರಿ, ಅವ್ರ ಮಗಳದು ಮದುವೆ ಇದೆ 9th, ಹಾಗಾಗಿ ಬಂದಿದ್ದರು. ಬಟ್ ನನಗೆ ಗೊತ್ತಿರಲಿಲ್ಲ ಅವ್ರು ಬರೋದು. ನಾನಿವತ್ತು ಈ ವಿಡಿಯೋ ಮಾಡಿದ ಉದ್ದೇಶ ಏನು ಅಂದರೆ, ಮಧುಬಾಲ ಬ್ಲೌಸ್ನ ಸ್ಟಿಚ್ ಮಾಡ್ತಿದ್ದೀನಿ. ಮಧುಬಾಲ ಬ್ಲೌಸ್ ಅಂದರೆ ಎಷ್ಟು ಜನಕ್ಕೆ ಗೊತ್ತು ಕಮೆಂಟ್ ಮಾಡಿ. ಈ ವಿಡಿಯೋ ಎಂಡಿಂಗಲ್ಲಿ ನಾನು ಆ ಬ್ಲೌಸ್ನ ಶೇರ್ ಮಾಡ್ತೀನಿ. ಹಾಗಾಗಿ ಅನ್ಎಕ್ಸ್ಪೆಕ್ಟೆಡ್ ಆಗಿ ನಾನು ಅಲ್ಲಿ ಫೋನ್ ಇಟ್ಬಿಟ್ಟು ನಾನು ಸ್ಟಿಚಿಂಗ್ ವಿಡಿಯೋ ಶೇರ್ ಮಾಡೋಣ ಅಂತ, ಅದು ಫ್ರಂಟೇನೇ 6 ಪೀಸ್ ಕಟ್ಟಿಂಗ್ ಬರುತ್ತೆ, ಹಂಗಾಗ್ಬಿಟ್ಟು ವಿಡಿಯೋ ಮಾಡೋಣ ಅಂತ ಶುರು ಮಾಡಿದೆ. ಬಾಗಿಲು ತಟ್ಟಿದ್ರು, ಯಾರಿರ್ಬೋದು ಅಂದ್ಬಿಟ್ಟು ಓಪನ್ ಮಾಡಿದ ತಕ್ಷಣವೇ ನೆಂಟರು. ನೋಡಿದ ತಕ್ಷಣ ಒಂದು ಕಡೆ ಎಲ್ಲೋ ನನಗೆ ಥಟ್ ಅಂತ ನೆನಪಾಗಿದೆ ನನ್ನ ಹಸ್ಬೆಂಡು. ಅವ್ರಿಗೂ ಕೂಡ ನನ್ನ ಹಸ್ಬೆಂಡ್ ಆ ಸ್ಟೇಜಲ್ಲಿ ನೋಡೋಕ್ಕೆ ಎಲ್ಲರಿಗೂ ಇಷ್ಟ ಇಲ್ಲ. ನನ್ನ ಪರಿಸ್ಥಿತಿನೂ ಕೂಡ ಈ ಥರ ನೋಡೋಕ್ಕೆ ಯಾರ್ಯಾರಿಗೂ ಇಷ್ಟ ಇಲ್ಲ. ಹಂಗಾಗ್ಬಿಟ್ಟೆ ಅತ್ತೆ ಎಲ್ಲ ತುಂಬಾ ನೋವು ಪಟ್ಟರು. ನನಗೂ ಎಲ್ಲ ಅವ್ರನ್ನೆಲ್ಲ ನೋಡಿದ ತಕ್ಷಣ ನನ್ನ ಎಮೋಷನ್ ಕಂಟ್ರೋಲ್ ಮಾಡ್ಕೊಳ್ಳೋಕ್ಕೆ ಆಗಲ್ಲ. ಎಲ್ಲೋ ಒಂದು ಕಡೆ ನಮ್ಮವರು ಅಂತ ಬಂದಿದ ತಕ್ಷಣ ಅದನ್ನು ಬೇರೆಯವ್ರ ಹತ್ರ ಎಕ್ಸ್ಪ್ರೆಸ್ ಮಾಡ್ಕೊಳ್ದೇ ಇರೋ ಮನಸ್ಸಲ್ಲಿರೋ ನೋವು ಅನ್ನೋದು ತುಂಬ ಬೇಗ ಹೊರಗೆ ಬಂದ್ಬಿಡುತ್ತೆ. ಹಾಗಾಗಿ ತುಂಬಾ ಕಂಟ್ರೋಲ್ ಮಾಡಿಕೊಂಡೆ. ಬಟ್ ಎಲ್ಲೋ ಒಂದು ಕಡೆ ಅತ್ತೆನೆಲ್ಲ ನೋಡಿದ ತಕ್ಷಣವೇ ನನಗೆ ನನ್ನ ಎಮೋಷನಲ್ಲಿ ಕಂಟ್ರೋಲ್ ಮಾಡ್ಕೊಳಕ್ಕಾಗಿಲ್ಲ. ಸೊ ಅದೇ ಹೇಳಿದ್ರು, ಕರೆದಿದ್ದಾರೆ. ಆಲ್ಮೋಸ್ಟ್ ನಾನು ಇಷ್ಟು ದಿವಸಗಳಿಂದ ಯಾವ ಫಂಕ್ಷನ್ಗೂ ಅಟೆಂಡ್ ಆಗಿಲ್ಲ. ಸೊ ನನ್ನ ಹಸ್ಬೆಂಡು ಕೂಡ ಅಷ್ಟೇ, ನನ್ನ ಅಪ್ಪನ ಕಡೆ ಫಂಕ್ಷನ್ಗಳಂದ್ಬಿಟ್ರೆ ತುದಿ ಕಾಲಲ್ಲಿ ನಿಲ್ತಿದ್ರು. ಅಷ್ಟು ಇಷ್ಟ ನನಗಿನ ಅವ್ರಿಗೆ ಆ ಕಡೆ ಬಳಗ ಅಂದರೆ ತುಂಬಾ ಇಷ್ಟ. ಎಲ್ಲರಿಗೂ ಅಷ್ಟೇ, ನನ್ನ ಹಸ್ಬೆಂಡ್ ಅಂದರೆ ಅಷ್ಟು ಎಲ್ಲರಿಗೂ ತುಂಬಾ ಇಷ್ಟ. ಅಷ್ಟು ಪ್ರೀತಿ ವಿಶ್ವಾಸ ಸ್ಥಾನನ ಎಲ್ಲರ ಹತ್ರನೂ ಗಳಿಸಿದ್ದಾರೆ. ಅದನ್ನೇ ಇನ್ನೂ ಈಗಲೂ ಇಟ್ಕೊಂಡಿದ್ದಾರೆ. I hope ನಿಮಗೂ ಕೂಡ ಈ ವ್ಲಾಗ್ ಕೊನೆವರೆಗೂ ನೋಡಿ. Madhubala blouse stitching vlog ಎಂಡಲ್ಲಿ ತೋರಿಸ್ತೀನಿ. ಹಾಗೆ ಇವತ್ತಿನ ರೊಟೀನ್ ವ್ಲಾಗ್, ಹೀಗೆ ವ್ಲಾಗ್ನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಈಗ ಸ್ಟಿಚ್ ಮಾಡ್ತೀನಿ ಬ್ಲೌಸು, ನಿಮ್ಗೆ ತೋರಿಸ್ಬೇಕಲ್ವಾ ಅದಕ್ಕೆ. ಫೈನಲಿ ನೋಡಿ ನನ್ನ ಮಗ ಸ್ಕೂಲಿಂದ ಬಂದ. ಇವಾಗೂ ಅಷ್ಟೇ ನಾನು ವೀಡಿಯೋ ಮಾಡಬೇಕು, ಬ್ಲೌಸ್ ತೋರಿಸೋಣ ಅಂತ ಫೋನ್ ಇಟ್ಕೆ ನನಗೆ ಇವತ್ತು ಮೈಂಡ್ ಏನಾಗಿದೆ ಅಂತಲೇ ಗೊತ್ತಿಲ್ಲ, ನನ್ನ ಮೈಂಡೇ ಸರಿ ಇಲ್ಲ. ಆ್ಯಕ್ಚುಲಿ ನಾನು ಫೋನ್ ಆಫ್ ಮಾಡೋದೇ ಮರ್ತೋಗ್ತಿದ್ದೀನಿ, ವೀಡಿಯೋ ಇಡ್ತಾಯಿದ್ದೀನಿ ಮರ್ತೋಗ್ತೀನಿ. ಆಮೇಲೆ 1 ಅವರು ಎಲ್ಲ ಆದಮೇಲೆ ನೋಡ್ತೀನಿ, ಅಯ್ಯೋ ಇಷ್ಟೊತ್ತು ವೀಡಿಯೋ ರೆಕಾರ್ಡ್ ಆಯಿತಾ ಅಂತ. ಲಿಟ್ರಲಿ ನೋಡಿ ಈಗ ಟೈಮ್ ಒಂದು 4 ಆಗಿದೆ. ಒಂದು ಬ್ಲೌಸ್ನ ತೋರಿಸ್ತಾ ಇದ್ದೀನಿ. ಇದಾದಮೇಲೆ ಇನ್ನೊಂದು ಬ್ಲೌಸ್ ಸ್ಟಿಚಿಂಗ್ ಮಾಡಬೇಕು. ಆ ಬ್ಲೌಸು ಕೂಡ ನಾನು ಶೇರ್ ಮಾಡ್ತೀನಿ. ಬಟ್ ಇವತ್ತು ಯಾವ ಥರ ಇದೆ ವೀಡಿಯೋ ನನಗೇ ಗೊತ್ತಾಗ್ತಿಲ್ಲ, ಏನಿದೆಯೋ ಅದನ್ನು ಶೇರ್ ಮಾಡ್ತಾಯಿದ್ದೀನಿ. ಅಡ್ಜಸ್ಟಬಲ್ ಮಾಡಿಕೊಂಡು ವೀಡಿಯೋ ನೋಡಿ.
ಎಸ್ ನೋಡಿ, ಫೈನಲಿ ನಿನ್ನೆ ಇವತ್ತು ಸ್ಟಿಚ್ ಮಾಡಿದಂಥ ಬ್ಲೌಸ್ಗಳು ನೋಡಿ. ಈ ಮೂರು ಬ್ಲೌಸು ನಾರ್ಮಲ್ ಬ್ಲೌಸು ಸ್ಟಾರ್ಟಿಂಗು ನೋಡಿ ಅದೊಂದು, ಮತ್ತು ಇದು ನನ್ನ ಫ್ರೆಂಡ್ ಇದೆ ಮೈಸೂರು ಸಿಲ್ಕ್ ಸೀರೆ. ಪಾಪ ಅವಳು ಎಂಬ್ರಾಯ್ಡಿಂಗ್ ಕೇಳಿದ್ಲು, ಬಟ್ ತುಂಬ ಅರ್ಜೆಂಟಾಗಿ ಕೇಳಿದ್ದಕ್ಕೆ ನಾರ್ಮಲಾಗಿ ಪಫ್ ಇಟ್ಬಿಟ್ಟು ಸಿಂಪಲಾಗಿ ಹೊಲ್ದು ಕೊಟ್ಬಿಟ್ಟೆ. ಓಕೆ ಅಂತ ಅವಳು ಕೂಡ ಅಡ್ಜಸ್ಟ್ ಮಾಡ್ಕೊಂಡ್ಳು ಪಾಪ. ಬನ್ನಿ, ಈ ಮೂರು ನಿನ್ನೆ ಇವತ್ತು ಹೊಲ್ದಿದಂಥ ಬ್ಲೌಸ್ಗಳು. ಹಾಯ್, ಫೈನಲಿ ಈವ್ನಿಂಗೇ ಆಗ್ಬಿಟ್ಟಿದೆ. ಈವ್ನಿಂಗ್ ಅನ್ನೋದಕ್ಕಿಂತ ಹತ್ತತ್ರ ನೈಟ್ ಆಗ್ತಾ ಬರ್ತಿದೆ. ಲೇಟೇನೆ ಆಗೋಯ್ತು ನಾನು ಬ್ಲೌಸ್ ಸ್ಟಿಚಿಂಗ್ ಮಾಡೋದು. ಬನ್ನಿ, ಈಗ ನಿಮಗೆ ಹೇಳಿದ್ದೆ ಆಗಲೇ ನಾನು ಬ್ಲೌಸ್ ಸ್ಟಿಚ್ ಮಾಡಿದ್ರೆ ಶೇರ್ ಮಾಡ್ತೀನಿ ಅಂತ. ಫೈನಲಿ ಬ್ಲೌಸ್ ಸ್ಟಿಚಿಂಗ್ ಆಗಿದೆ ನೋಡಿ ಯಾವ ಥರ ಇದೆ ಅಂತ ಸುಮ್ಮನೆ ಇಟ್ಕೊಂಡು ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ, ಈ ಬ್ಲೌಸ್ನೇ ಮಧುಬಾಲ ಬ್ಲೌಸ್ ಅಂತ ಕರೆಯೋದು. ಕಾಣಿಸ್ತಿದೆ ಅನಿಸುತ್ತೆ ನಿಮಗೆ. ಇನ್ನು ಇದಕ್ಕೆ ಆ್ಯಕ್ಚುಲಿ ಇದಕ್ಕೆ ಎಂಬ್ರಾಯ್ಡ್ರಿ ವರ್ಕ್ ಮಾಡಿಬಿಟ್ಟೆ ಸ್ಟಿಚ್ ಮಾಡಬೇಕು. ಇಲ್ಲಿ ಥ್ರೆಡ್ ಬರುತ್ತೆ, ಬಟ್ ಈ ಬ್ಲೌಸು ನಾನು ಫಸ್ಟ್ ಟೈಮ್ ಹೊಲಿತಾ ಇರೋದ್ರಿಂದ ಎಂಬ್ರಾಯ್ಡ್ರಿ ಮಾಡೋದು ಬೇಡ, ಸ್ಟಿಚಿಂಗ್ ಆದಮೇಲೆ ಎಂಬ್ರಾಯ್ಡರಿ ಮಾಡೋಣ ಅಂದ್ಬಿಟ್ಟು. ನೋಡಿ, ಇದೇ ಮಧುಬಾಲ ಬ್ಲೌಸು ಹೇಗೆ ಸ್ಟಿಚ್ ಮಾಡಿದ್ದೀನಿ, ಹೇಗೆ ಬಂದಿದೆ ಪ್ಲೀಸ್ ಕಮೆಂಟ್ ಮಾಡಿ. ಆ ಬ್ಯಾಕ್ ಸೈಡು ಉಕ್ಕಿಟ್ಟಿದ್ದೀನಿ, ಇಲ್ಲಿ ಇನ್ನೂ ಇಲ್ಲ ಉಕ್ಕೆಲ್ಲ ಹಾಕಿಲ್ಲ. ಫೈನಲಿ ಈ ಬ್ಲೌಸ್ಗೂ ಕೂಡ ನಾನು ಎಂಬ್ರಾಯ್ಡರಿ ವರ್ಕ್ ಮಾಡ್ತೀನಿ. ಸ್ಟಿಚಿಂಗ್ ಆದಮೇಲೆ ಎಂಬ್ರಾಯ್ಡರಿ ವರ್ಕ್ ಮಾಡಿದರೆ ನೀಟಾಗಿ ಬರುತ್ತೆ, ಇಲ್ಲಾಂದರೆ ಸ್ವಲ್ಪ ಎಂಬ್ರಾಯ್ಡ್ರಿ ಮಾಡಿದ್ಮೇಲೆ ಕಟ್ಟಿಂಗ್ ಮಿಸ್ಟೇಕ್ ಆದರೆ ಬ್ಲೌಸ್ ಹಾಳಾಗುತ್ತೆ ಅಂತ ನಾನು ಫಸ್ಟ್ ಟೈಮ್ ಆಗಿರೋದ್ರಿಂದ ಸಾರಿ ಕಟ್ಟಿಂಗ್ ಎಂಬ್ರಾಯ್ಡ್ರಿ ಮಾಡಿ ನಾನು ಬ್ಲೌಸ್ನ ಸ್ಟಿಚ್ ಮಾಡಿಲ್ಲ. ಫೈನಲಿ ಈಗ ಇದಕ್ಕೆ ಎಂಬ್ರಾಯ್ಡರಿ ಮಾಡ್ತೀನಿ. ಮಾಡಿ ಆದಮೇಲೂ ಕೂಡ ಆದರೆ ನಾನು ಯಾವ ಥರ ಎಂಬ್ರಾಯ್ಡರಿ ಮಾಡಿದ್ದೀನಿ ಸ್ಟಿಚಿಂಗ್ ಬ್ಲೌಸ್ಗೆ ಫಸ್ಟ್ ಟೈಮ್ ಈ ಥರ ಎಂಬ್ರಾಯ್ಡರಿ ಮಾಡಬೇಕು ಅಂದ್ಕೊಂಡಿದ್ದೀನಿ. ಫೈನಲಿ ನೋಡೋಣ, ಅದು ಕೂಡ ನಾನು ಆದರೆ ನೆಕ್ಸ್ಟ್ ಬರುವಂಥ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಫೈನಲಿ ನೋಡಿ, ತುಂಬಾ ಸಾಕಾಗ್ಬಿಟ್ಟಿದೆ. ಬೆಳಗ್ಗೆಯಿಂದ ಬ್ಲೌಸ್ ಸ್ಟಿಚಿಂಗಲ್ಲೇ ಬ್ಯುಸಿ ಆಗ್ಬಿಟ್ಟಿದ್ದೀನಿ. ಡಿನ್ನರ್ಗೆ ಏನು ಮಾಡಿದ್ದಾರೆ ಅಮ್ಮ ನೋಡೋಣ. ಅಮ್ಮನ ಸ್ಪೆಷಲ್. ನಾನು ಇನ್ನೂ ಕಿಚನಿಗೆ ಇವಾಗ ಬಂದು ನೋಡೋಣ ಅಂತ ಬಂದಿದ್ದೀನಿ ಅಷ್ಟೇ. ಏನು ಮಾಡ್ತಾ ಇದೆಯಾ ಮಮ್ಮಿ? ಎಲ್ಲ ಇಟ್ಕೊಂಡಿದ್ದಾರೆ ಅಮ್ಮ. ಇವಾಗ ಅಡುಗೆ ಆದಮೇಲೆ ಕ್ಲೀನ್ ಮಾಡ್ತಾರೆ. ಪಾಪ ನಾನಂತೂ ಏನೂ ಹೆಲ್ಪೇ ಮಾಡಿಲ್ಲ. ನೋಡಿ ಅಮ್ಮ ಏನು ಸ್ಪೆಷಲ್ ಮಾಡ್ತಿದ್ದಾರೆ ಅಂತ.
Egg bhurji, egg bhurji,
egg bhurji ಅಂತೆ. ನೆಕ್ಸ್ಟು
ಬೇಳೆ ಸಾಂಬಾರ್,
ಬೇಳೆ ಸಾಂಬಾರ್. Nice nice. ಇದು ತಿರುಗ್ಸು ಮಮ್ಮಿ, ಒಂದನ್ನೇ ಅಲ್ಲಾಡಿಸ್ತಾ ಇದ್ ನಮ್ಮಮ್ಮ.
No no.
Egg bhurji ಕಾಣಿಸ್ತಿದ್ಯಾ? ಸೊ ಅಮ್ಮ ಮಾಡಿರ್ತಾರೆ. ಇವತ್ತಿನ ಡೇ ವ್ಲಾಗು ಊಟ ತಿಂದು ಮುಗಿಸಿದ್ರೆ ಇವತ್ತಿನ ಡೇ ವ್ಲಾಗು ಕೂಡ ಮುಗಿಯುತ್ತೆ. ಹೋಪ್ ಇವತ್ತಿನ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.
ಪ್ಲೀಸ್ ಲೈಕ್ ಮಾಡಿ, ಸಪೋರ್ಟ್ ಮಾಡಿ ನನ್ನ ಮಗಳಿಗೆ.
ಅಷ್ಟು ಹೇಳಿರೋದು ದೊಡ್ಡ ನಮ್ಮಮ್ಮ ಮಾತಾಡಕ್ಕನೇ ನಾಚಿಕೆ ಪಡ್ತಾರೆ. ಓಕೆ ಗಾಯ್ಸ್, ನೆಕ್ಸ್ಟ್ ಒಂದೊಳ್ಳೆ ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆ ನಾನು ನಿಮ್ಮ ಮುಂದೆ. Love you all, take care, bye bye.